ಸಿದ್ದಾರೂಢ ಅಪ್ಪಗಳದ್ದು ನಾವು ಪದ ಹಾಡ್ತೀವಿ. ಸಿದ್ದಾರೂಢ ದರ್ಶನಕ್ಕೆ ಹೋಗಾಂ ನಡೆ, ನಾವು ಹೋಗಾಂ ನಡೆ, ಶ್ರೇಷ್ಠವಾದ ಹಾದಿಯಲ್ಲಿ ನಡೆ, ನಿಜವಾದಂಥ ಸುಖ ಒಂದೇ ಪಡೆ. ಅಪ್ಪನವರ ದರ್ಶನಕ್ಕೆ ಹೋಗಾಂ ನಡೆ, ನಾವು ಹೋಗಾಂ ನಡೆ, ಶ್ರೇಷ್ಠವಾದ ಹಾದಿಯಲ್ಲಿ ನಡೆ, ನಿಜವಾದಂಥ ಸುಖ ಒಂದೇ ಪಡೆ. ಜನ್ಮ ಜನ್ಮಾಂತರಕ ಗುರಿ ಮಾಡಿರುವಂತ ವಿಷಯ ಗುಣಗಳು ಮೊದಲ ಹಳೆ. ಜನ್ಮ ಜನ್ಮಾಂತರಕ ಗುರಿ ಮಾಡಿರುವಂತ ವಿಷಯ ಗುಣಗಳು ಮೊದಲ ಹಳೆ. ಅಂತರಂಗದಲ್ಲಿ ಮನಸ್ಸು ಸುದ್ದು ಮಾಡಿ, ಅಂತರ್ದೃಷ್ಟಿಯಲ್ಲಿ ಮನಸ್ಸು ಒಡಗೂಡೆ, ಸಿದ್ಧಾರೂಢ ಸ್ವಾಮಿಗಳ ದರ್ಶನ ಪಡೆ, ದರ್ಶನ ಪಡೆ. ಸಿದ್ಧಾರೂಢ ದರ್ಶನಕ್ಕೆ ಹೋಗಾಂ ನಡೆ, ನಾವು ಹೋಗಾಂ ನಡೆ, ಶ್ರೇಷ್ಠವಾದ ಹಾದಿಯಲ್ಲಿ ನಡೆ, ನಿಜವಾದಂಥ ಸುಖ ಒಂದೇ ಪಡೆ. ಪಾಪಿಯ ಜೀವನ ಪಾವನ ಮಾಡಲು ಶಿವನಾಮವನು ಮೊದಲ ನುಡೆ. ಪಾಪಿಯ ಜೀವನ ಪಾವನ ಮಾಡಲು ಶಿವನಾಮವನು ಮೊದಲ ನುಡೆ. ಜ್ಞಾನ ಎಂಬುವ ಕಣ್ಣು ಪಡೆ, ಅನುಭವ ಎಂಬುವ ಬೆಳಕು ಮೂಡೆ, ಬೆಳಕಿನಲ್ಲಿ ನಾವು ನೀವು ನಲಿದಾಡೆ ಕುಣಿದಾಡೆ. ಸಿದ್ಧಾರೂಢ ದರ್ಶನಕ್ಕೆ ಹೋಗಾಂ ನಡೆ, ನಾವು ಹೋಗಾಂ ನಡೆ, ಶ್ರೇಷ್ಠವಾದ ಹಾದಿಯಲ್ಲಿ ನಡೆ, ನಿಜವಾದಂಥ ಸುಖ ಒಂದೇ ಪಡೆ. ಸಿದ್ಧಾರೂಢ ಸ್ವಾಮಿಗಳ ಶಿಷ್ಯರಾದಂಥ ಶಿವಶರಣಪ್ಪನವರ ದರ್ಶನ ಪಡೆ. ಏ ಸಿದ್ಧಾರೂಢ ಸ್ವಾಮಿಗಳ ಶಿಷ್ಯರಾದಂಥ ಶಿವಶರಣಪ್ಪನವರ ದರ್ಶನ ಪಡೆ. ದರಿಯೋಳು ಅಕ್ಕಲ ಕೋಟಿ ನಡೆ, ರಾಮಲಿಂಗ ಸ್ವಾಮಿಗಳ ಚರಣವಿಡೆ, ಘನವಾದಂಥ ಮೋಕ್ಷ ಪಡೆ, ಮೋಕ್ಷ ಪಡೆ. ಸಿದ್ಧಾರೂಢ ದರ್ಶನಕ್ಕೆ ಹೋಗಾಂ ನಡೆ, ನಾವು ಹೋಗಾಂ ನಡೆ, ಶ್ರೇಷ್ಠವಾದ ಹಾದಿಯಲ್ಲಿ ನಡೆ, ನಿಜವಾದಂಥ ಸುಖ ಒಂದೇ ಪಡೆ. ಅಪ್ಪನವರ ದರ್ಶನಕ ಹೋಗಾಂ ನಡೆ, ನಾವು ಹೋಗಾಂ ನಡೆ, ಶ್ರೇಷ್ಠವಾದ ಹಾದಿಯಲ್ಲಿ ನಡೆ, ನಿಜವಾದಂಥ ಸುಖ ಒಂದೇ ಪಡೆ. ಓಂ ನಮಃ ಶಿವಾಯ.